ಎಲ್ಲ ನಿರ್ದೇಶಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಡೈರಿ ಅಭಿವೃದ್ಧಿ ಮಾಡುತ್ತೇನೆ ಎಂದು ಮಿರ್ಲೆ ಡೈರಿ ನೂತನ ಅಧ್ಯಕ್ಷ ಎಂ ಕೆ ಮಹೇಶ್ ಭರವಸೆ ನೀಡಿದರು. ಮಿರ್ಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಿಂದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹನ್ನೆರಡು ಜನರು ನಿರ್ದೇಶಕರಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಕಾಂತರಾಜ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಡೆಯಿತು. ನಿರ್ದೇಶಕರಾದ ಕಾಂತರಾಜು, ಭಾಗ್ಯಮ್ಮ, ವಸಂತ್ ಕುಮಾರ್, ಎಂ ಕೆ ಮಹೇಶ್, ಉಮೇಶ್, ರಂಗಸ್ವಾಮಿ, ಎಂಎಸ್ ಯೋಗೇಶ್, ಶಾರದಾಬಾಯಿ ಜವರಮ್ಮ ಚುನಾವಣೆಯಲ್ಲಿ ಭಾಗವಹಿಸಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಎಂ ಕೆ ಮಹೇಶ್ ನಾಮಪತ್ರ ಸಲ್ಲಿಸಿದರು. ಪ್ರತಿಸ್ಪರ್ಧಿಯಾಗಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಎಂದು ಸಹಕಾರ ಇಲಾಖೆಯ ಚುನಾವಣಾ ಅಧಿಕಾರಿ ರವಿಕುಮಾರ್ ತಿಳಿಸಿದರು. ನೂತನ ಅಧ್ಯಕ್ಷರನ್ನು ಸನ್ಮಾನಿಸಿ ನಂತರ ಜಿಲ್ಲಾ ಪತ್ರ ಬರಹಗಾರ ರಾಜೀವ್ ಮಾತನಾಡಿದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಕಾಂತರಾಜು ಅವರು ಒಡಂಬಡಿಕೆಯಂತೆ ಅಧಿಕಾರ ಹಂಚಿಕೆ ಮಾಡಿಕೊಂಡಿದ್ದಾರೆ. ಈಗಿನ ಅಧ್ಯಕ್ಷರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಡೈರಿ ಅಭಿವೃದ್ಧಿಗೆ ಸಹಕರಿಸಿ ಎಂದರು. ನೂತನ ಅಧ್ಯಕ್ಷ ಎಂ ಕೆ ಮಹೇಶ್ ಅವರನ್ನು ಕಾರ್ಯದರ್ಶಿ ವಸಂತ್ ಕುಮಾರ್, ಡೈರಿ ಮಾಜಿ ಅಧ್ಯಕ್ಷ ವಸಂತ್, ನಾಗೇಶ್, ರಾಜೀವ್, ಕೃಷ್ಣೇಗೌಡ, ಸಿಬ್ಬಂದಿ ಸಂದೀಪ್, ರಾಘು, ಹೇಮಂತ್, ರಮೇಶ್ ಮತ್ತು ಗ್ರಾಮದ ಮುಖಂಡರು ಅಭಿನಂದಿಸಿದರು.
ಆಗಬೇಕು ಆಯ್ತಪ್ಪ. ಕೂಡ ಇವ್ರ ಬೆನ್ನೆಲುಬಾಗಿ ನಾನು ನಿಂತು ಖಂಡಿತ ಸಹಕರಿಸ್ತೀನಿ. ಯಾವುದೇ ಮಾಡ್ತೀನಿ.
ಯಾವುದೇ ಲೋಪದೋಷ ಬರ್ದಂಗೆ ಅಧ್ಯಕ್ಷ ಸ್ಥಾನ ನಿರ್ವಹಿಸ್ತೀನಿ. ಮೊದಲಿಂದಂಗೆ ಏನು ಏನು ನಡೀತದೆ ಅದೇ ಥರ ನಡ್ಸ್ಕೊಂಡು ಹೋಗಿ, ಯಾವುದೇ ಏನೂ ಆಗ್ದಂಗೆ ನಾನು ನೋಡ್ಕೊಂಡು ಹೋಗ್ತೀನಿ. ಮಟ್ಟಕ್ಕೆ ನಾನು ನಿಂತ್ಕೊತೀನಿ.
ಹನ್ನೊಂದು ಜನ ಸೇರಿ ಆ ಮಹೇಶ್ ಅನ್ನೋರನ್ನ ಅಧ್ಯಕ್ಷನಾಗಿ ಮಾಡಿ ಆಯ್ಕೆ ಮಾಡಿದ್ದೀವಿ. ಆದ್ದರಿಂದ ನಾವೆಲ್ಲರೂ ಸೇರಿ ಇದೇ ರೀತಿ ಒಗ್ಗೂಡಿ ನಾವು ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ರೈತರಿಗೆ ಯಾವುದೇ ಥರವಾದ ತೊಂದರೆ ಆಗದ ರೀತಿ ಜವಾಬ್ದಾರಿ ಇರೋವರೆಗೆ ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಈ ಬಾಡಿಲಿ ಬಂದಂಥ ಪ್ರತಿಯೊಬ್ಬರೂ ಕೂಡ ಈ ಒಂದು ನಮ್ಮ ಮಿರ್ಲೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸಹಕರಿಸಿದ್ದಾರೆ. ಡೈರೆಕ್ಟ್ರು ಕೂಡ ಮಾತಿನಂತೆ ನಡ್ಕೊಂಡು ಅವರ ಅವಧಿ ತನಕ ಅಧ್ಯಕ್ಷ ಸ್ಥಾನ ನಿರ್ವಹಿಸಿಕೊಂಡು ಕೆಲವರು, ಇನ್ ಕೆಲವರು ಎಲ್ಲ ರಾಜೀನಾಮೆ ಕೊಟ್ಟು ಏನು ಮಾತಿನಂತೆ ನಡ್ಕೊಂಡ್ರು ಅದೇ ರೀತಿ ನಡ್ಕೊಂಡಿದ್ದಾರೆ. ಇನ್ನು ಮುಂದೆನೂ ಕೂಡ ನೆಕ್ಸ್ಟ್ ಅಧ್ಯಕ್ಷ ಆಗೋರ್ಗೂ ಕೂಡ ಅದೇ ರೀತಿ ನಡ್ಕೊತಾರೆ ಅನ್ನೋ ಭರವಸೆ ನನ್ನಲ್ಲೈತೆ. ಬೆನ್ನೆಲುಬಾಗಿ ನಾನು ನಿಂತು ಖಂಡಿತ ಸಹಕರಿಸ್ತೀನಿ.